Hi hello friends, welcome back to my channel Aruna H L ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಮೂವತ್ತು ದಿನದವರೆಗೆ ಇಟ್ಕೊಂಡು ತಿನ್ನುವಂತ ಒಂದು ಟಿಫಿನ್ನು ಕಲಿಸ್ತಾ ಕಲಿಸ್ತಾ ಇದ್ದೀನಿ. ಮತ್ತು ಇದು ಟ್ರಿಪ್ಗೆ ಹೋದಾಗನು ತಿನ್ಬೋದು. ಈಸಿ ವೇ ವೇ ಅಲ್ಲಿ ನಿಮ್ಗೆ ಕಲಿಸ್ಕೊಡ್ತೀನಿ. ಬನ್ನಿ ಯಾವ ಥರ ಮಾಡೋದಂತಂದು. ಮೊದಲು ಒಂದು ಪಾತ್ರೆನ ಇಟ್ಕೋಬೇಕು. ನಂತರನ ಇದಕ್ಕೆ ಆನ್ ಮಾಡಿ ಒಂದು ಯಾವ ಹಿಟ್ಟಿಲಿಂದ ನೀರು ಯಾವ ಎಷ್ಟು ತೊಗೊಂಡಿರ್ತೀವಪ್ಪ ಅಂತಂದರೆ, ಮೊದಲು ಒಂದು ಬಟ್ಲು ನೀರು ಹಾಕಿ ಕುದಿಸ್ತಾ ಇರ್ಬೇಕು ಇದಕ್ಕೆ.
ನಾವು ಯಾವ ಇದರಿಂದ ಹಿಟ್ಟು ತೊಗೊತೀವಿ ಅದೇ ಒಂದು ಪಾತ್ರೆಯಲ್ಲಿ ನಾವು ನೀರು ಹಾಕಬೇಕು. ಒಂದು ಬಟ್ಲು ನೀರು, ಎರಡು ಬಟ್ಲು ಹಿಟ್ಟು, ವ ಕಾಲು ಕಪ್ಪಷ್ಟು ಚಿರೋಟಿ ರವೆ.
ನಂತರ ಅರ್ಧ ಚಮಚದಷ್ಟು ಉಪ್ಪು ಹಾಕಬೇಕು. ಇದು ಫುಲ್ ಕುದಿಬೇಕು ನೀರು. ನಂತರ ಇವಾಗ ಎಣ್ಣೆ ಹಾಕ್ತಾ ಇದ್ದೀನಿ, ಒಂದೆರಡು ಚಮಚದಷ್ಟು ಎಣ್ಣೆ. ಇದು ಎರಡು ಕಪ್ ಅಷ್ಟು ತಗೊಂಡಿದ್ದೀನಿ. ಇದು ಗೋಧಿ ಹಿಟ್ಟು, ಆಶೀರ್ವಾದ ಗೋಧಿ ಹಿಟ್ಟು ನೋಡಿ, ಎರಡು ಕಪ್ಪಷ್ಟು ತಗೊಂಡಿದ್ದೀನಿ. ಇದನ್ನ ಕಾಲು ಕಪ್ಪಷ್ಟು ಇದಕ್ಕೆ ತಗೊಂಡಿದ್ದೀನಿ. ಇದು ಕಾಲು ಕಪ್ಪು, ಇದು ಎರಡು ಕಪ್ಪಷ್ಟು ಹಾಕ್ತೀನಿ. ಇದು ನೀರಿನ ಕುದಿತಾ ಇದೆ. ಇದು ಚಿರೋಟಿ ರವೆ ರೀ.
ಹ್ಮ್ ಟೈಟ್ ಐತೆ.
ಓಕೆ, ಇವಾಗ ನೀರು ಕುದಿ ಬಿದ್ದದ. ನಾವು ನೀರು ಕಾಸಿ ಹಾಕೋದ್ರಿಂದ ಪೂರಿ ಭಾಳ ದಿವಸ ಬರುತ್ತೆ. ಮೂವತ್ತು ದಿನದವರೆಗೂ ಇಟ್ಕೊಂಡು ತಿನ್ಬೋದು. ಗರಿ ಗರಿ ಆಗಿ ಬರುತ್ತೆ, ಉಬ್ಬಿನೂ ಇರುತ್ತೆ. ಇವಾಗ ನೀರು ಕುದಿ ಬಿತ್ತಲ್ವಾ, ಅವಾಗ ಹಿಟ್ಟು ಹಾಕ್ಬೇಕು. ಆಫ್ ಮಾಡ್ಬೇಕು ಗ್ಯಾಸ್ನ. ಇದನ್ನ ಒಂದ್ ಕಪ್ ಅಷ್ಟು ಹಾಕ್ಬೇಕು. ಆಫ್ ಮಾಡಿ ಇವಾಗ ಇನ್ನೊಂದು ಕಪ್ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಚಿರೋಟಿ ರವೆ ಮತ್ತು ಗೋಧಿ ಹಿಟ್ಟನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಕುದೀತಾ ಇದೆ. ನೆಕ್ಸ್ಟ್ ಟೊಮೆಟೊ.
ಫ್ರೆಂಡ್ಸ್, ಇವಾಗ ರುಬ್ಬಿದ್ದೀನಿ, ಸಣ್ಣದಾಗಿ ರುಬ್ಬಿದ್ದೀನಿ. ಬನ್ನಿ ಯಾವ ಥರ ಹಾಕೋದಂತ ತೋರಿಸ್ತೀನಿ.
ನಾವು ಪಿನ್ ಎಲ್ಲದಾವಮ್ಮ?
ನನಗೆ ತೋರಿಸ್ಬೇಕು, ಅದು ಒಂದೇ ಅಲ್ಲ, ತೋರಿಸು ನನ್ನನ್ನು. ಹ್ಞೂ ಎತ್ತಿ ಹಂಗಲ್ಲ, ಅವಸರ ಮಾಡಬಾರ್ದು, ಸ್ವಲ್ಪ ಹೊತ್ತು ಭಾಳ ತಿಳ್ಕೊಬೇಕು.
ಭಾಳತ್ತು ಅದನ್ನೇ ತೋರಿಸ್ಬಾರ್ದು, ನಮ್ಮನ್ನು ಒಂದು ಸ್ವಲ್ಪ ತೋರಿಸ್ಬೇಕು, ಅದು ಒಂದು ಸ್ವಲ್ಪ ತೋರಿಸ್ಬೇಕು, ಅವಾಗ ಇದಾಗ್ತತೆ.
ಏನಾಕೈತೆ? ಯಾರು ಹೇಳಿದ್ ನಿನಗೆ ಅದನ್ನ?
ಮುಚ್ಕೊಂಡಿರು, ನಾನು ಬರೀ ಅಡುಗೆ ಮನೆ ಅಡುಗೆ ಅಲ್ಲ. ಯಾಕೆ ತೋರಿಸ್ಬಿಡಲ್ಲ, ತಡ್ಬೇಡ್ರಲ್ಲ ಯಪ್ಪ. ನಮ್ಮ ಇದು ಟೆನ್ಷನ್ ಟೆನ್ಷನ್ ಅರ್ಜೆಂಟ್ ಆಯ್ತಲ್ಲ ಇವಾಗ.
ಆ ನಮ್ಮನ್ನ ಕರಿತಿ ವಿಡಿಯೋ ಮಾಡಕ್ಕ? ನೀನು ಆರಾಮ, ನಾವ್ ಇರಲ್ಲ ಅವಾಗ ಖಾಲಿ ಇದ್ದಾಗ ಮಾಡ.
ಬಾಯ್ ನೀವು ಪ್ಯಾಚ್ ಹಾಕ್ಕೊಂಡು ನನ್ನ ಹತ್ರ ಬರ್ಬೇಕು ನೀವು ವೀಡಿಯೋ ಮಾಡೋಕೆ.
ಹಂಗೆ ಹಚ್ಕೋಬೇಕ ಪ್ಯಾಚು.
ತೀರಾ ಬಡ ಮಾತಾಡೋಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ತೋರ್ಸತ್ತೆ ಹೇಳಿ ಅವ.
ಆ ಸ್ಟ್ಯಾಂಡ್ ತೆಗೆದು ಬಿಡು. ಸರಿ, ಫಾಸ್ಟ್ ತಗೋಬೇಡ ಕ್ಯಾಮ್ರಾ.
ತಡಿ ಬೇವ, ಇದು ಹರಿಯಕಂತತಿ ಅಷ್ಟು ಬರ್ ಭಾಳ ಜೂಮ್ ಕೊಡ್ಬಾರ್ದು ತೆಗಿ. ಜನ ಕಂಡು ಹಿಡಿಯೋಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ನಾನು ತೋರಿಸು ಮಾಡೋದು ಗೊತ್ತಾಕತ್ತಿ ಅವ್ರಿಗೆ. ಈ ತ ಬೋಪ ಈ ಬರೀ ಅಡುಗೆ ತೋರಿಸ್ಬೇಕು, ಮಣ್ಣು ತೋರಿಸ್ಬೇಕು, ಮಸಿ ತೋರಿಸ್ಬೇಕು. ತಡೀರಿ, ಚೆನ್ನಾಗಿ ತೆಗಿ.
ಫ್ರೆಂಡ್ಸ್, ಇದು ಬಿಸಿ ಇರುತ್ತೆ, ಆದ್ದರಿಂದ ಚಮಚಲೇ ಕೈ ಆಡಿಸ್ಬೇಕು. ಕೈ ಆಡಿಸಿ ಅದೆಲ್ಲ ಹಿಟ್ಟು ನೀರಿಗೆ ಅಡ್ಜಸ್ಟ್ ಆದಮೇಲೆ ಒಂದು ಪ್ಲೇಟ್ ಮುಚ್ಚಿ ಸೈಡು ಎತ್ತಿಟ್ಬಿಡಬೇಕು. ಫ್ರೆಂಡ್ಸ್, ಇವಾಗ ಒಂದು ಪ್ಲೇಟ್ ಮುಚ್ಚಿ ಅದನ್ನು ಎತ್ತಿಡ್ತೀನಿ ಸೈಡು. ಇವಾಗ ಆಲೂಗಡ್ಡೆ ಬ ಸಾಗು ಮಾಡೋಣ. ಅರ್ಧ ಕೆ ಜಿ ಆಲೂಗಡ್ಡೆನ ನಾನು ನೀರಿನಲ್ಲಿ ಕುದಿಸಿಟ್ಟಿದ್ದೆ. ನಂತರ ಎರಡು ಈರುಳ್ಳಿ ಹೆಚ್ಕೊಂಡಿದ್ದೀನಿ ಮತ್ತು ಒಂದು ಎರಡು ಟೊಮೊಟೊ ಹೆಚ್ಚಿದ್ದೀನಿ. ನಂತರ ರುಬ್ಬೋದಕ್ಕೆ ಕೊತ್ತಂಬರಿ ಒಂದು ಎಂಟರಿಂದ ಹತ್ತು ಒಣ ಮೆಣ್ಸಿ ಮೆಣಸಿನಕಾಯಿ ಮತ್ತು ಒಣ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ, ಸಾರಿ ಒಣ ಮೆಣಸಿನ್ಕಾಯಿ ಅಂದರೆ ಅದು ಹಸಿ ಮೆಣಸಿನಕಾಯಿ. ಇದನ್ನೆಲ್ಲ ಒಂದು ಸೈಡ್ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಒಂದು ಪಾತ್ರೆಯಲ್ಲಿ ಎರಡು ಚಮಚನ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ಇದಕ್ಕೆ ಸಾಸಿವೆ ಜೀರಿಗೆ ಹಾಕಬೇಕು. ಇವಾಗ ಎರಡು ಚಮಚದಷ್ಟು ಎಣ್ಣೆ ಹಾಕಿದೆ. ಎಣ್ಣೆ ಕಾದ ನಂತರ ಸಾಸಿವೆ ಜೀರಿಗೆನ ಹಾಕಿದ್ವಪ್ಪ ಅಂದರೆ ಚಟಪಟ ಸಿಡಿತಲ್ಲ, ಆವಾಗ ನಮ್ಗೆ ಡೈಜೆಷನ್ನು ಆಗುತ್ತೆ. ಹಾಗಾಗಿ ಎಣ್ಣೆ ಕಾದ ನಂತರನೇ ನಾವು ಸಾಸಿವೆ ಜೀರಿಗೆನ ಹಾಕಬೇಕು. ಇವಾಗ ಜೀರಿಗೆ ಏನೋ ಸ್ವಲ್ಪ ಬ ಇದಾಗ್ತಾಯಿದೆ, ಫ್ರೈ ಆಗ್ತಾಯಿದೆ. ನಂತರ ಸಾಸಿವೆನ ಹಾಕಬೇಕು. ಅದು ಚಟಪಟ ಸಿಡಿಯುವಾಗ ಎರಡು ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಂಡಿದ್ನಲ್ವ, ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ಸಣ್ಣಗೆ ಹೆಚ್ಚಿಟ್ಟಿರುವಂಥ ಈರುಳ್ಳಿ ಇವಾಗ ಅದು ಚೆನ್ನಾಗಿ ಫ್ರೈ ಆಗಬೇಕು.
ಫ್ರೆಂಡ್ಸ್, ಇವಾಗ ಇದು ಕೆಂಪಗೆ ಚೆನ್ನಾಗಿ ಫ್ರೈ ಆಗಬೇಕು ಆನಿಯನ್ನು. ಈರುಳ್ಳಿ ಚೆನ್ನಾಗಿ ಫ್ರೈ ಆದರೆ ಅಡುಗೆನೂ ತುಂಬ ಚೆನ್ನಾಗಿ ಟೇಸ್ಟಿ ಆಗುತ್ತೆ. ಹಾಗಾಗಿ ನಾನು ಕೆಂಪಗೆ ಬರ ಕೆಂಪಗೆ ಆಗಂಗೆ ನಾನು ಈರುಳ್ಳಿನ ಫ್ರೈ ಮಾಡ್ತಾಯಿದ್ದೀನಿ. ಕೆಂಪಗೆ ಆಗೋವರೆಗೂ ಈರುಳ್ಳಿನ ಫ್ರೈ ಮಾಡ್ತಾಯಿರಬೇಕು. ಇದು ಆಲೂಗಡ್ಡೆ ಕೂರ್ಮ ಭಾಳ ಟೇಸ್ಟ್ ಆಗುತ್ತೆ. ಸ್ಕೂಲ್ ಹುಡುಗರಿಗೆ ಮ ಕಟ್ಬೋದು. ಹುಡುಗರೆಲ್ಲ ಭಾಳ ಚಪ್ಪರ್ಸ್ಕೊಂಡು ತಿಂತಾರೆ, ಅಷ್ಟು ಟೇಸ್ಟ್ ಆಗ್ತದೆ ಈರುಳ್ಳಿದು. ಈರುಳ್ಳಿ ಎರಡು ಹಾಕೋದ್ರಿಂದ. ನಂತರ ಟೊಮೊಟೊನೂ ಎರಡು ಹಾಕಬೇಕು. ಈರುಳ್ಳಿ ಟೊಮೊಟೊ ಜಾಸ್ತಿ ಇದ್ದಂಗೆಲ್ಲ ಅಡುಗೆನೂ ತುಂಬ ಟೇಸ್ಟ್ ಆಗುತ್ತೆ. ಹಾಗಾಗಿ ನಾನು ಎರಡು ಈರುಳ್ಳಿ ಎರಡು ಟೊಮೊಟೊನ ಹಾಕಿದೆ. ಆಲೂಗಡ್ಡೆನ ಇವಾಗ ನಾನು ಸುಲ್ಕೊತಾ ಇದ್ದೀನಿ ಸಿಪ್ಪೆ ಸಮೇತ. ಇದಕ್ಕೆ ಟೊಮೊಟೊ ಆಲೂಗ ಈರುಳ್ಳಿನ ಕುದಿಯೋಕೆ ಬಿಟ್ಟು ನಂತರ ನಾನು ಮಿಕ್ಸಿ ಜಾರಿಗೆ ಒಣ ಕೊಬ್ಬರಿ ಒಂದು ಅರ್ಧ ಪೀಸಷ್ಟು ಹೆಚ್ಚಿಟ್ಕೊಂಡಿದ್ದೆ ಸಣ್ಣದಾಗಿ. ನಂತರ ಒಂದು ಒಂದು ಬೆಳ್ಳುಳ್ಳಿ ತೊಗೊಂಡೆ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡೆ, ಒಂದು ಎಂಟರಿಂದ ಹತ್ತು ಮೆಣ್ಸಿನ್ಕಾಯಿ ತೊಗೊಂಡೆ. ಒಂದು ನಾಲ್ಕು ಜನಕ್ಕೆ ನಮ್ಗೆ ಹತ್ತು ಎಂಟರಿಂದ ಹತ್ತು ಮೆಣ್ಸಿನ್ಕಾಯಿ ಸಾಕಾಗುತ್ತೆ. ಮತ್ತು ಸ್ವಲ್ಪ ಕೊತ್ತಂಬರಿನೂ ತೊಗೊಂಡೆ. ಇದಕ್ಕೆ ನೀವು ಗೋಡಂಬಿ ಸಹಿತ ಹಾಕ್ಬೋದು. ನಾನು ಗೋಡಂಬಿ ಹಾಕಿರಲಿಲ್ಲ, ಮರ್ತೋಗ್ಬಿಟ್ಟಿದ್ದೆ. ನಂತರ ಇವಾಗ ಇದನ್ನು ಪೇಸ್ಟ್ ಮಾಡ್ಕೊಂಬರ್ತೀನಿ. ಇದನ್ನು ಈ ತ ಈ ಸೈಡು ಕುದಿಯೋಕೆ ಬಿಟ್ಟು ಈ ತ ಈ ಕಡೆ ಸೈಡು ನಾನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಟೇಸ್ಟ್ ಆಗುತ್ತೆ ಆಲೂಗಡ್ಡೆ ಕೂರ್ಮ ಪೂರಿಗೆ ಅಂದರೆ ಏಳು ಮಾಡಿಸಿದ ಜೋಡಿ. ಇದಕ್ಕೆ ಚಟ್ನಿನೂ ಮಾಡ್ಕೋಬೋದು. ನಾನು ಚಟ್ನಿ ಮಾಡಿರಲಿಲ್ಲ. ಮತ್ತು ನಂತರ ಇವಾಗ ಸಣ್ಣಗೆ ಪೇಸ್ಟ್ ಆಯಿತು ನೋಡಿ. ಇವಾಗ ನಂತರ ಇದು ಕುದಿಯೋಕೆ ಬಿಟ್ಟಿದ್ನಲ್ಲ, ಅದೆಲ್ಲ ಚೆನ್ನಾಗಿ ಫ್ರೈ ಆಯಿತು. ನಂತರ ಇದಕ್ಕೆ ಬಟಾಣಿನ ಹಾಕಿದೆ ನಾನು, ನೆನೆಸಿರುವಂಥ ಬಟಾಣಿನ ಒಂದು ಹತ್ತು ರೂಪಾಯಿ ಪ್ಯಾಕೆಟ್ ಕೊಟ್ಟು ತೊಗೊಂಡು ಬಂದಿದ್ದೆ. ಇದು ಇವಾಗ ಚೆನ್ನಾಗಿ ಫ್ರೈ ಆಗಬೇಕು. ಬಟಾಣಿ ಎಣ್ಣೆಲೆ ಹಾಕಿ ಕುದಿಸೋದ್ರಿಂದ ಭಾರಿ ಟೇಸ್ಟ್ ಆಗುತ್ತೆ. ನಂತರ ಇವಾಗ ಮಿಕ್ಸಿ ಜಾರಿಗೆ ಹೋಗಿ ಮಿಕ್ಸಿ ಹಾಕ್ಕೊಂಡು ಬಂದೆ ನೋಡಿ. ಇಷ್ಟು ಸಣ್ಣ ಪೇಸ್ಟ್ ಆಗಬೇಕು. ನೀರು ಹಾಕ್ಕೊಂಡು ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ರುಬ್ಬಿ ತೊಗೊಂಡು ಬಂದಿದ್ದೀನಿ. ಇವಾಗ ನೋಡಿ, ಇವಾಗ ಇದಕ್ಕೆ ಹಾಕಿ ನಮಗೆ ಬೇಕಾದರೆ ನೀರು ಹಾಕ್ಕೋಬೋದು, ಇಲ್ಲಾಂದರೆ ಗಟ್ಟಿ ಬೇಕಂದರೆ ಗಟ್ಟಿ ಹಾಕೋ. ಇವಾಗ ಮಸಾಲ ಚೆನ್ನಾಗಿ ಇನ್ನೂ ಸ್ವಲ್ಪ ಕುದಿಬೇಕಪ್ಪ ಅಂದರೆ ಉಪ್ಪು ಹಾಕ್ಕೋಬೇಕು. ಟೊಮೊಟೊ ಚೆನ್ನಾಗಿ ಕುದಿ ಕುದಿಬೇಕಂತಂದರೆ ಉಪ್ಪು ಹಾಕಿದರೆ ಚೆನ್ನಾಗಿ ಕುದಿಯುತ್ತೆ. ಒಬ್ಬೊಬ್ಬರು ಲಾಸ್ಟ್ ಹಾಕ್ತಾರೆ, ಇಲ್ಲಿ ಮೊದ್ಲು ನಾನು ಮೊದಲೇ ಹಾಕ್ತೀನಿ, ಯಾಕಂದರೆ ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು. ನಂತರ ಒಂದು ಅರ್ಧ ಚಮಚದಷ್ಟು ಅರ್ಶಿನ ಹಾಕ್ಕೊಂಡೆ. ಇದಕ್ಕೆಲ್ಲ ಸಿಪ್ಪೆ ಬಿಡಿಸ್ಕೊಂಡು ಆಲೂಗಡ್ಡೆನ ಎಲ್ಲ ನೀರು ತಣ್ಣಗಾಗಿತ್ತು ಅದನ್ನೆಲ್ಲ ತೆಗೆದು ಇವಾಗ ಆಲೂಗಡ್ಡೆನ ಮ್ಯಾಶ್ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಬಟಾಣಿ ಎರಡು ಕಾಂಬಿನೇಷನ್ ಫುಲ್ ಸಖತ್ತಾಗುತ್ತೆ. ಇದು ಚಪಾತಿಗೂ ಟೇಸ್ಟ್ ಆಗುತ್ತೆ ಮತ್ತು ಪೂರಿಗೂ ಟೇಸ್ಟ್ ಆಗುತ್ತೆ, ರೊಟ್ಟಿಗೂ ಆಗುತ್ತೆ, ಎಲ್ಲ ಎಲ್ಲದಕ್ಕೂ ಬರುತ್ತೆ ಈ ಥರ ಕೂರ್ಮ ಮಾಡಿದ್ವಪ್ಪ ಅಂತಂದರೆ. ಇವಾಗ ನೋಡಿ, ಈಗ ಆಲೂಗಡ್ಡೆನ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗೋಕ್ಕೆ ಕುದಿಸ್ಕೊತಾ ಇದ್ದೀನಿ.
ಅದು ಎಣ್ಣೆ ಎಣ್ಣೆ ಇರುತ್ತಲ್ಲ, ಅದರಲ್ಲೇ ಹಸೆ ಹಸೆ ಅದು ಕುದಿಸಿರುವಂಥ ಆಲೂಗಡ್ಡೆನ ನಾವು ಹಾಕಿದರೆ ಚೆನ್ನಾಗಿ ಕುದಿಯುತ್ತೆ. ನಂತರ ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರು ಹಾಕ್ಕೋಬೇಕು. ನಾನು ಯಾವುದೇ ಥರವಾದ ಮಸಾಲೆನ ಹಾಕಿಲ್ಲ, ಬರೀ ರುಬ್ಬಿರುವಂಥ ಮಸಾಲೆ, ಅರಿಶಿನ ಹಾಕಿದ್ದೀನಿ, ಮೆಣಸಿನ್ಕಾಯಿನೂ ಅದ್ರಾಗೆ ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ. ನೋಡಿ, ಇವಾಗ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ನಮಗೆ ಎಷ್ಟು ಬೇಕಾಗುತ್ತೋ ನೀರು ಅಷ್ಟು ನಾವು ಸೇರಿಸ್ಬೇಕು. ನಾನು ಒಂದು ಬಟ್ಲು ನೀರು ಸೋ ಸೇರಿಸಿದೆ. ಇದನ್ನು ಇವಾಗ ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದು ಚೆನ್ನಾಗಿ ಕುದಿಬೇಕು, ಕುದ್ರೆ ಟೇಸ್ಟ್ ಬರುತ್ತೆ. ನಾನು ಇದನ್ನು ಕುದಿಯೋಕ್ಕೆ ಬಿಟ್ಟೆ. ನಂತರ ಹಿಟ್ಟನ್ನು ಯಾವ ಥರ ಆಗಿದೆ ಅಂತ ನೋಡಿದೆ. ನಂತರ ಸಣ್ಣಗೆ ಹೆಚ್ಚಿರುವಂಥ ಕೊತ್ತಂಬರಿನ ಇದ್ರ ಮೇಲೆ ಹಾಕಿ ಟೇಸ್ಟ್ ಆಗುತ್ತೆ. ಇದನ್ನು ಸೈಡ್ ಎತ್ತಿಟ್ಟೆ. ಕೊ ಪಲ್ಯ ಅಂತೂ ರೆಡಿ ಆಯಿತು. ಇವಾಗ ಪೂರಿ ಹಿಟ್ಟಿಂದು ಅದು ತಣ್ಣಗೆ ತಣ್ಣಗಾಯಿತು. ಇವಾಗ ಅದನ್ನೆಲ್ಲ ಕೈಲೇ ನಾದ್ಕೊಳ್ತಾ ಇದ್ದೀನಿ. ಮೊದಲು ಚಮಚಲ್ಲೇ ಕೈ ಆಡಿಸಿ ಒಂದು ಸೈಡ್ ಎತ್ತಿಟ್ಟಿದ್ದೆ. ಇವಾಗ ಈ ಥರ ಬಿಸಿನೀರು ಹಾಕಿ ನಾವು ಪೂರಿ ಮಾಡೋದ್ರಿಂದ ಭಾರಿ ಟೇಸ್ಟ್ ಆಗುತ್ತೆ. ಮತ್ತು ನಾವು ಪ ಟ್ರಿಪ್ಪು ಹಿಂಗೆಲ್ಲ ಹೋಗ್ತೀವಲ್ವ, ಅವಾಗಂತೂ ಭಾಳ ದಿನ ತಾಳ್ಕೆ ಬರುತ್ತೆ. ಅಲ್ಲಿ ಊಟ ನಮಗೆ ಸೆಟ್ ಆಗ್ತಿರಲ್ಲ. ಒಂದು ನಾಲ್ಕೈದು ದಿನ ಬೇರೆ ಊರಿಗೆ ಹೋದ್ವಪ್ಪ ಅಂತಂದರೆ ಅಲ್ಲಿ ಊಟ ಸೆಟ್ ಆಗ್ತಿರಲ್ಲ. ಈ ಥರ ನಾವು ಪೂರಿನ ಮಾಡ್ಕೊಂಬಿಟ್ವಪ್ಪ ಅಂತಂದರೆ ಒಂದು ಸಾರಿ ಡ್ರೈ ಪೇಶ್ ಡ್ರೈ ಇರುವಂತಹ ಪಲ್ಯನೂ ನಿಮಗೆ ಮಾಡಿ ತೋರಿಸ್ತೀನಿ ನಾನು. ಇವಾಗ ಪಲ್ಯ ನೋಡಿ ಕುದೀತಾ ಇದೆ. ಒಂದು ಪ್ಲೇಟ್ ಮುಚ್ಚಿ ಅದನ್ನು ನಾನು ಸೈಡ್ ಎತ್ತಿಟ್ಟು ಇದಕ್ಕೆ ಒಂದು ಪೂರಿ ಫ್ರೈ ಆಗೋವಷ್ಟು ನಾನು ಎಣ್ಣೆ ಕಾಯಲಿಕ್ಕೆ ಬಿಟ್ಟಿದ್ದೀನಿ. ನಂತರ ಎಣ್ಣೆ ಕಾದ ನಂತರ ಅದಕ್ಕೆ ಒಂದು ಚಮಚದಷ್ಟು ತುಪ್ಪ ಹಾಕ್ಕೋಬೇಕು ಮತ್ತು ಒಂದು ಸ್ವಲ್ಪ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕ್ಕೋಬೇಕು. ಅಂದರೆ ಎಣ್ಣೆನ ಪೂರಿ ಹಿಡಿಯೋದಿಲ್ಲ ಅಂತ. ಹಾಗಾಗಿ ನಾನು ಎಣ್ಣೆಗೆ ಉಪ್ಪು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಅದನ್ನು ಆ ಕಡೆ ಬಿಸಿ ಮಾಡೋಕ್ಕಿಟ್ಟು ಈ ಕಡೆ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು ನಾನು. ಹಿಟ್ಟು ನಾವು ಎಷ್ಟು ಚೆನ್ನಾಗಿ ನಾದ್ಕೊತೀವೋ ಅಷ್ಟು ಚೆನ್ನಾಗಿ ಬರ್ತದೆ. ಹಿಟ್ಟು ಚೆನ್ನಾಗಿ ನಾದ್ಕೊಂಡು ನಮಗೆ ಬೇಕಾದ ಥರ ಹುರುಳಿ ಮಾಡ್ಕೋಬೋದು. ನಾವು ಚಪಾತಿ ಥರ ಆದರೂ ಮಾಡ್ಬೋದು ಇದನ್ನು. ಇಲ್ಲಪ್ಪ ನಾವು ಉಳ್ಳಿ ಹುರುಳಿ ಮಾಡ್ಕೊಂಡು ಮಾಡ್ತೀವಪ್ಪ ಅಂದ್ರೆ ಹುರುಳಿ ಮಾಡ್ಕೊಂಡು ಮಾಡ್ಕೋಬೋದು. ಚಪಾತಿ ಥರ ಮಾಡಿಕೊಂಡು ನಮಗೆ ಬೇಕಾದ ಶೇಪಲ್ಲಿ ಕಟ್ ಮಾಡಿ ಎಣ್ಣೆಯಲ್ಲಿ ಕರಿದ್ವಪ್ಪ ಅಂತಂದರೆ ಪೂರಿನೂ ಟೇಸ್ಟ್ ಆಗುತ್ತೆ. ನಮಗೆ ಯಾವ ಥರ ಬೇಕಾಗುತ್ತೋ ಆ ಥರ ನಾವು ಬಾಕ್ಸಿಗೆ ಹಾಕ್ಕೊಂಡು ನಾವು ತಗೊಂಡು ಹೋಗ್ಬೋದು. ಸ್ಕೂಲ್ ಮಕ್ಕಳಿಗೂ ಟೇಸ್ಟ್ ಅನಿಸುತ್ತೆ. ಇದು ನಾವು ಟ್ರಿಪ್ಪಿಗೆ ಹೋಗುವಾಗ ಮಾಡ್ತಿರ್ತೀನಿ ಈ ಥರ. ಮಾಡ್ಕೊಂಡು ಹೋದ್ವಿ ಅಂದ್ರೆ ನಾಲ್ಕೈದು ದಿನ ನಮ್ಗೆ ನಮ್ಮ ಟೇಸ್ಟ್ ಬೇಕಪ್ಪ ಅಂದಾಗ ಇದನ್ನು ತಿನ್ಬೋದು. ಅಲ್ಲಿ ಎಲ್ಲ ಮಹಾರಾಷ್ಟ್ರ ಆ ಕಡೆ ಎಲ್ಲ ಹೋದಾಗ ನಮ್ಮ ಟೇಸ್ಟ್ ಸಿಗ್ತಿರಲ್ಲ. ಹಾಗಾಗಿ ಇದು ತಾಳ್ಕೆನೂ ಬರುತ್ತಲ್ಲ, ಮತ್ತು ಮೂವತ್ತು ದಿನವೂ ಇರೋ ಇರ್ತದೆ ಇದು. ನಾವು ಹಾಗೆ ಇಟ್ಕೊಂಡ್ವಪ್ಪ ಅಂತಂದರೆ. ಓಕೆ ನೋಡಿ, ಇವಾಗ ರೌಂಡಾಗಿ ನಾವು ಮಾಡಿ ಎಣ್ಣೆಯಲ್ಲೇ ಕರಿಬೇಕು. ನಾವು ಸಣ್ಣ ಸಣ್ಣದಾಗಿ ಉರುಳೆ ಮಾಡಿಕೊಂಡು ಎಣ್ಣೆ ಹಚ್ಕೊಂಡು ನಾವು ಕರಿಬೇ ಇದನ್ನು ಲಟ್ಟಿಸ್ಬೇಕು.
ಈ ಥರ ಲಟ್ಟಿಸಿ ಎಣ್ಣೆ ಕಾದಿರ್ತದಲ್ಲ, ಅದರಲ್ಲಿ ಹಾಕಿಬಿಡ್ಬೇಕು. ಎಣ್ಣೆ ಚೆನ್ನಾಗಿ ಕಾದ ನಂತರ ಇದನ್ನು ಹೊರಗಡೆ ತೆಗಿಬೇಕು. ಪೆ ಸ್ಪೂನಿಂದ ನಾವು ಅದ್ದಿದ್ನಂದರೆ ಎಣ್ಣೆಯಲ್ಲಿ ಪೂರಿ ಚೆನ್ನಾಗಿ ಉಬ್ಬಿ ಬರ್ತದೆ. ನೋಡಿ, ಚೆನ್ನಾಗಿ ಉಬ್ಬಿ ಬಂತು. ನಾವು ತುಪ್ಪ ಮತ್ತು ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ಎಣ್ಣೆನೂ ಜಾಸ್ತಿ ಹಿಡಿಯೋದಿಲ್ಲ ಪೂರಿ. ಹಾಗಾಗಿ ನೋಡಿ, ಪೂರಿ ಎಷ್ಟು ಚೆನ್ನಾಗಿ ಬಂತು. ಇದೇ ಥರ ನಾವು ಟ್ರಿಪ್ಪಿಗೆ ಹೋದಾಗ ಮೂವತ್ತು ದಿನ ಸತಿ ತಡ್ಕೊಬೋದು, ತಡಿ ತಡೆಯುವಂಥ ಟಿಫಿನ್ ಇದು. ನೋಡಿ, ಸ್ಕೂಲ್ ಬಾಕ್ಸಿಗೆ ಸತ ಹಾಕ್ಬೋದು. ಹುಡುಗರು ತುಂಬ ಖುಷಿಪಟ್ಟು ತಿಂತಾರೆ. ಆಲೂಗಡ್ಡೆ ಕೂರ್ಮ ಮತ್ತು ಪೂರಿ ಹೇಗಿತ್ತು ಅಂತಂದು ಈ ಮೆಸೇಜಲ್ಲಿ ತಿಳಿಸಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.